Uman Bhat ಇವ್ರ ಹೆಸರು. ಮಾನಸಿಕ ಅಸ್ವಸ್ಥೆ, ಬುದ್ಧಿ ಕಮ್ಮಿ.
ಯಾವ್ಯಾವ್ದೋ ವಿಡಿಯೋನ ಲಕ್ಷಾಂತರ ಗಟ್ಟಲೆ ವಿಡಿಯೋ ಶೇರ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ಒಂದು ಮನೆಯ ಜ್ಯೋತಿ ಹಚ್ಚಿದ ಪುಣ್ಯ ನಿಮಗೆ ಸಿಗುತ್ತೆ.
ಸ್ವಾರ್ಥನ ಬಿಟ್ಟು ಎಲ್ಲರೂ ನಮ್ಮವರೇ ಅಂತ ಭಾವಿಸಿದ್ರೆ ಇಂಥ ಪ್ರಾಬ್ಲಮ್ಗಳೆಲ್ಲ 2 ನಿಮಿಷದಲ್ಲಿ ಸಾಲ್ವ್ ಆಗುತ್ತೆ. ಇವತ್ತು ನಾವು ಹೆಜ್ಜೆ ಇಟ್ಟಿದೀವಿ, ಇದರಿಂದ 1% ಬದಲಾವಣೆ ಆದ್ರೂ ಅದು ಬದಲಾವಣೆನೆ.
ಸ್ನೇಹಿತರು ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಈ ಫೋಟೋದಲ್ಲಿ ಕಾಣ್ತಿರ್ತಕ್ಕಂಥ ಮಹಿಳೆ ಹೆಸರು ಉಮಾ ಅಂತ ಹೇಳಿ. ಬರೋಬ್ಬರಿ ಒಂದು ತಿಂಗಳಾಗಿದೆ ಮನೆಯಿಂದ ಕಾಣೆಯಾಗಿ. ಮಾನಸಿಕ ಅಸ್ವಸ್ಥರಾಗಿರೋದ್ರಿಂದ ಚಿಕಿತ್ಸೆ ಕೊಡಿಸ್ತಾ ಇರ್ತಾರೆ. ಚಿಕಿತ್ಸೆ ಕೊಡ್ತಾ ಇದ್ರು ಕೂಡ ಇವರು ಎಲ್ಲೋಗಿದ್ದಾರೆ, ಏನಾಗಿದ್ದಾರೆ ಅನ್ನೋದು ಯಾವುದೇ ರೀತಿ ಮಾಹಿತಿ ಇಲ್ಲ. ಆನೇಕಲ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಆಗಿರುತ್ತೆ. ಸೊ ದಯವಿಟ್ಟು ಪ್ರತಿಯೊಬ್ರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಯಾಕಂದ್ರೆ ಉಮಾ ಅವರು ಬರೋಬ್ಬರಿ ಒಂದು ತಿಂಗಳಾಗಿರೋದ್ರಿಂದ ಎಲ್ಲೋಗಿದ್ದಾರೆ, ಏನಾಗಿದ್ದಾರೆ, ಎಲ್ಲಿ ಅವರು ಎಷ್ಟು ಕಷ್ಟ ಪಡ್ತಿದ್ದಾರೆ ಅನ್ನೋದು ಯಾವುದೇ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಊರೂರೆಲ್ಲ ತುಂಬಾನೇ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಏರಿಯಾಗಳಲ್ಲಿ ಹುಡುಕಾಟ ನಡೆಸ್ತಾ ಇದ್ದಾರೆ, ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ. ದಯವಿಟ್ಟು ಪ್ರತಿಯೊಬ್ರು ಕನ್ನಡಿಗರು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಕನಿಷ್ಠ ಪಕ್ಷ ಈ ಮಹಿಳೆ ಮತ್ತೆ ಅವ್ರ ಮನೆಗೆ ಸಿಗ್ಬಹುದು, ಮತ್ತೆ ಅವ್ರ ಮನೆಗೆ ತಲುಪಿಸೋದಕ್ಕೆ ಸಾಧ್ಯ ಆಗ್ಬೋದು ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದೀವಿ. ಅಣ್ಣ, ಎಷ್ಟು ದಿನ ಆಯ್ತು ಕಳೆದೋಗಿ?
ಒಂದು ತಿಂಗಳಾಯ್ತು. ಒಂದು ತಿಂಗಳಿಂದ ಕಾಣಿಸ್ತಾ ಇಲ್ಲ. ದಯವಿಟ್ಟು ಹುಡುಕೊಡಿ. ಉಮಾ ಅನ್ಬಿಟ್ಟು ಇವ್ರ ಹೆಸರು. ನಮ್ಮ ಹೆಂಗಸರು.
ಏನಾಗಿದೆ ಅವ್ರಿಗೆ?
ಮಾನಸಿಕ ಅಸ್ವಸ್ಥೆ, ಬುದ್ಧಿ ಕಮ್ಮಿ.
ಯಾವ್ದಾವ್ದೋ ವಿಡಿಯೋಗಳನ್ನ ತುಂಬಾ ಶೇರ್ ಮಾಡ್ತೀರಾ, ದಯವಿಟ್ಟು ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ. ಯಾಕಂದ್ರೆ ಇಡೀ ಮನೆ ಇವತ್ತು ಅವರನ್ನ ಹುಡುಕಾಡೋದಕ್ಕೆ ತುಂಬಾ ಕಷ್ಟ ಪಡ್ತಾ ಇದೆ. ಇವ್ರು ಎಲ್ಲಿದ್ದಾರೆ ಏನು ಅನ್ನೋದು ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಹೆಣ್ಮಗಳು, ನೀವೇ ಯೋಚನೆ ಮಾಡಿ, ಒಂದು ಹೆಣ್ಮಗಳು ಬೀದಿಲಿ ಮಲಗೋದು ಎಷ್ಟು ಕಷ್ಟ ಅಂತ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಎಲ್ಲಾದ್ರೂ ಸಿಕ್ಕಿದ್ರೆ ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸ್ಥಳೀಯ ಆನೇಕಲ್ ಪೊಲೀಸ್ ಸ್ಟೇಷನ್ಗೂ ಕೂಡ ನೀವು ಮಾಹಿತಿ ಕೊಡ್ಬೋದು. ಸೊ ಈ ವಿಡಿಯೋನ ನೀವೆಲ್ಲರೂ ಶೇರ್ ಮಾಡ್ತೀರೋ ಅನ್ನೋ ನಂಬಿಕೆ ಮೇಲೆ ಅವ್ರಿಗೆ ಹುಡುಕೊಡ್ತೀವಿ ಅನ್ನೋ ಭರವಸೆ ಕೊಡ್ತಾ ಇದೀವಿ. ಸೊ ಯಾವ್ಯಾವ್ದೋ ವಿಡಿಯೋನ ಲಕ್ಷಾಂತರ ಗಟ್ಟಲೆ ವಿಡಿಯೋ ಶೇರ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ಒಂದು ಮನೆಯ ಜ್ಯೋತಿ ಹಚ್ಚಿದ ಪುಣ್ಯ ನಿಮಗೆ ಸಿಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
Uman Bhat ಇವ್ರ ಹೆಸರು. ಮಾನಸಿಕ ಅಸ್ವಸ್ಥೆ, ಬುದ್ಧಿ ಕಮ್ಮಿ.
ಯಾವ್ಯಾವ್ದೋ ವಿಡಿಯೋನ ಲಕ್ಷಾಂತರ ಗಟ್ಟಲೆ ವಿಡಿಯೋ ಶೇರ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ಒಂದು ಮನೆಯ ಜ್ಯೋತಿ ಹಚ್ಚಿದ ಪುಣ್ಯ ನಿಮಗೆ ಸಿಗುತ್ತೆ.
ಸ್ವಾರ್ಥನ ಬಿಟ್ಟು ಎಲ್ಲರೂ ನಮ್ಮವರೇ ಅಂತ ಭಾವಿಸಿದ್ರೆ ಇಂಥ ಪ್ರಾಬ್ಲಮ್ಗಳೆಲ್ಲ 2 ನಿಮಿಷದಲ್ಲಿ ಸಾಲ್ವ್ ಆಗುತ್ತೆ. ಇವತ್ತು ನಾವು ಹೆಜ್ಜೆ ಇಟ್ಟಿದೀವಿ, ಇದರಿಂದ 1% ಬದಲಾವಣೆ ಆದ್ರೂ ಅದು ಬದಲಾವಣೆನೆ.
ಸ್ನೇಹಿತರು ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಈ ಫೋಟೋದಲ್ಲಿ ಕಾಣ್ತಿರ್ತಕ್ಕಂಥ ಮಹಿಳೆ ಹೆಸರು ಉಮಾ ಅಂತ ಹೇಳಿ. ಬರೋಬ್ಬರಿ ಒಂದು ತಿಂಗಳಾಗಿದೆ ಮನೆಯಿಂದ ಕಾಣೆಯಾಗಿ. ಮಾನಸಿಕ ಅಸ್ವಸ್ಥರಾಗಿರೋದ್ರಿಂದ ಚಿಕಿತ್ಸೆ ಕೊಡಿಸ್ತಾ ಇರ್ತಾರೆ. ಚಿಕಿತ್ಸೆ ಕೊಡ್ತಾ ಇದ್ರು ಕೂಡ ಇವರು ಎಲ್ಲೋಗಿದ್ದಾರೆ, ಏನಾಗಿದ್ದಾರೆ ಅನ್ನೋದು ಯಾವುದೇ ರೀತಿ ಮಾಹಿತಿ ಇಲ್ಲ. ಆನೇಕಲ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಆಗಿರುತ್ತೆ. ಸೊ ದಯವಿಟ್ಟು ಪ್ರತಿಯೊಬ್ರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಯಾಕಂದ್ರೆ ಉಮಾ ಅವರು ಬರೋಬ್ಬರಿ ಒಂದು ತಿಂಗಳಾಗಿರೋದ್ರಿಂದ ಎಲ್ಲೋಗಿದ್ದಾರೆ, ಏನಾಗಿದ್ದಾರೆ, ಎಲ್ಲಿ ಅವರು ಎಷ್ಟು ಕಷ್ಟ ಪಡ್ತಿದ್ದಾರೆ ಅನ್ನೋದು ಯಾವುದೇ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಊರೂರೆಲ್ಲ ತುಂಬಾನೇ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಏರಿಯಾಗಳಲ್ಲಿ ಹುಡುಕಾಟ ನಡೆಸ್ತಾ ಇದ್ದಾರೆ, ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ. ದಯವಿಟ್ಟು ಪ್ರತಿಯೊಬ್ರು ಕನ್ನಡಿಗರು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಕನಿಷ್ಠ ಪಕ್ಷ ಈ ಮಹಿಳೆ ಮತ್ತೆ ಅವ್ರ ಮನೆಗೆ ಸಿಗ್ಬಹುದು, ಮತ್ತೆ ಅವ್ರ ಮನೆಗೆ ತಲುಪಿಸೋದಕ್ಕೆ ಸಾಧ್ಯ ಆಗ್ಬೋದು ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದೀವಿ. ಅಣ್ಣ, ಎಷ್ಟು ದಿನ ಆಯ್ತು ಕಳೆದೋಗಿ?
ಒಂದು ತಿಂಗಳಾಯ್ತು. ಒಂದು ತಿಂಗಳಿಂದ ಕಾಣಿಸ್ತಾ ಇಲ್ಲ.
ದಯವಿಟ್ಟು ಹುಡುಕ್ಕೊಡಿ. ಉಮಾ ಅಂದ್ಬಿಟ್ಟು ಇವ್ರ ಹೆಸರು. ನಮ್ಮ ಹೆಂಗಸರು. ಸ್ವಲ್ಪ ಮಾನಸಿಕ ಅಸ್ವಸ್ಥೆ, ಬುದ್ಧಿ ಕಮ್ಮಿ.
ಏನಾಗಿದೆ ಅವ್ರಿಗೆ? ಹಾ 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 ಯಾವ್ದಾವ್ದೋ ವಿಡಿಯೋಗಳನ್ನ ತುಂಬಾ ಶೇರ್ ಮಾಡ್ತೀರಾ, ದಯವಿಟ್ಟು ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ. ಯಾಕಂದ್ರೆ ಇಡೀ ಮನೆ ಇವತ್ತು ಅವರನ್ನ ಹುಡುಕಾಡೋದಕ್ಕೆ ತುಂಬಾ ಕಷ್ಟ ಪಡ್ತಾ ಇದೆ. ಇವ್ರು ಎಲ್ಲಿದ್ದಾರೆ ಏನು ಅನ್ನೋದು ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಹೆಣ್ಮಗಳು, ನೀವೇ ಯೋಚನೆ ಮಾಡಿ, ಒಂದು ಹೆಣ್ಮಗಳು ಬೀದಿಲಿ ಮಲಗೋದು ಎಷ್ಟು ಕಷ್ಟ ಅಂತ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಎಲ್ಲಾದ್ರೂ ಸಿಕ್ಕಿದ್ರೆ ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸ್ಥಳೀಯ ಆನೇಕಲ್ ಪೊಲೀಸ್ ಸ್ಟೇಷನ್ಗೂ ಕೂಡ ನೀವು ಮಾಹಿತಿ ಕೊಡ್ಬೋದು. ಸೊ ಈ ವಿಡಿಯೋನ ನೀವೆಲ್ಲರೂ ಶೇರ್ ಮಾಡ್ತೀರೋ ಅನ್ನೋ ನಂಬಿಕೆ ಮೇಲೆ ಅವ್ರಿಗೆ ಹುಡುಕೊಡ್ತೀವಿ ಅನ್ನೋ ಭರವಸೆ ಕೊಡ್ತಾ ಇದೀವಿ. ಸೊ ಯಾವ್ಯಾವ್ದೋ ವಿಡಿಯೋನ ಲಕ್ಷಾಂತರ ಗಟ್ಟಲೆ ವಿಡಿಯೋ ಶೇರ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ಒಂದು ಮನೆಯ ಜ್ಯೋತಿ ಹಚ್ಚಿದ ಪುಣ್ಯ ನಿಮಗೆ ಸಿಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.